Hi hello friends, welcome to my channel. Friends, ಇವತ್ತು ನಾನು ನಿಮಗೋಸ್ಕರ ಬರೀ ನೆಕ್ಲೆಸ್ಗಳ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಅದರಲ್ಲೂ ತುಂಬ ಫೇಮಸ್ ಆಗಿರುವ ನೆಕ್ಲೆಸ್ಗಳು ಮತ್ತು ನಿಮಗೆ ಇಷ್ಟವಾಗಿರುವಂತಹ ನೆಕ್ಲೆಸ್ಗಳ ಕಲೆಕ್ಷನ್ನ ಇವತ್ತು ತೊಗೊಂಬಂದಿದ್ದೀನಿ. ಎಷ್ಟು ಗ್ರಾಮಲ್ಲೇ ಎಷ್ಟು ಅಮೌಂಟ್ಗೆ ಮಾಡಿಸ್ಕೊಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ನೀವ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಕಡೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ನಾನು ತೋರಿಸ್ತಾ ಇರುವಂಥ ಈ ಒಂದು ನೆಕ್ಲೆಸ್ಸು ಎಷ್ಟು ಗ್ರಾಮಲ್ಲಿ ಮೂಡಿ ಬಂದಿದೆ ಅನ್ನೋದು ನೀವು ನೋಡ್ಬಿರ್ಬೋದು. 69,000 ಮಾತ್ರ ಹಾಕಿದ್ದಾರೆ. ಹೌದು, 69,000, ಮಿನಿಮಮ್ 70,000ದೊಳಗೆ ಈ ಒಂದು ನೆಕ್ಲೆಸ್ಸು ರೆಡಿ ಮಾಡಿದ್ದಾರೆ. ನೋಡ್ಬೋದು ನೀವು, ಡೈಮಂಡ್ ನೆಕ್ಲೆಸ್ ಅಂತ ಊಹೆ ಮಾಡ್ತಾ ಇರೋರು. ಹೌದು, 100% ಡೈಮಂಡ್ ನೆಕ್ಲೆಸ್ಸು. ಕೇವಲ 69,000ಕ್ಕೆ ಡೈಮಂಡ್ ನೆಕ್ಲೆಸ್ ಸಿಗುತ್ತಾ? ಮಾಡಿಸ್ಕೊಬೋದು. ಅದರಲ್ಲಿ ವಿನ್ಯಾಸ ಅಂದರೆ ಒಂದು ಒಡವೆಯಲ್ಲಿ ಅದರ ವಿನ್ಯಾಸ ತಕ್ಕನಾಗಿ ನಾವು ಡೈಮಂಡ್ ನೆಕ್ಲೆಸ್ಸು ಸಹ ಪರ್ಚೇಸ್ ಮಾಡ್ಬೋದು. ಗ್ರಾಮಲ್ಲಿ ವ್ಯತ್ಯಾಸ ಇರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಲೈಟ್ ವೇಟಲ್ಲಿ ಮಾಡಿ ಕೊಟ್ಟಿರುವಂತಹ ಈ ಒಂದು ನೆಕ್ಲೆಸ್ಸು ತುಂಬಾ ಚೆನ್ನಾಗಿದೆ. ವಿತ್ ಮ್ಯಾಚಿಂಗ್ ಇಯರಿಂಗ್ಸು ಸಹ ಸಿಗ್ತಾ ಇದೆ. ನಿಮಗೇನಾದರೂ ಇಷ್ಟ ಆದರೆ ಕೂಡಲೇ ಲೈಕ್ ಮಾಡಿ, ಹಾಗೆ ಒಂದು ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ನೋಡಿರ್ಬೋದು, ಈ ಪುಟಾಣಿ ನೆಕ್ಲೆಸ್ ಎಲ್ಲಾದರೂ ನೀವು ನೋಡಿದರೆ ಒಂದು ಸಲ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಕೇವಲ 5.5 ಗ್ರಾಮ್ಗೆ ಸಿಗ್ತಾ ಇದೆ ಈ ಪುಟಾಣಿ ನೆಕ್ಲೆಸ್ಸು. ಹೌದಾ, 5.5 ಗ್ರಾಮ್ಗೆ ಸಿಗ್ತಾ ಇದೆ ಅಂದರೆ ಯಾವ ಶಾಪು ಪ್ಲೀಸ್ ಬೇಗ ಹೇಳಿ ಅನ್ನೋರು, ರತನ್ ಜ್ಯುವೆಲರ್ಸ್ ಶಾಪ್ ಅಂತ ಹೇಳ್ಬಿಟ್ಟು ಕೇವಲ 5.5 ಗ್ರಾಮ್ಗೆ ಸಿಗ್ತಾ ಇದೆ. ನೀವೇನಾದರೂ 5 ಗ್ರಾಮಿಗೆ ನೆಕ್ಲೆಸ್ಸೇ ಆಗಲ್ಲ, ನಮ್ಮ ಹತ್ರ ತುಂಬ ಕಡಿಮೆ ಅಮೌಂಟ್ ಇದೆ, ಏನು ಮಾಡೋದು ಅನ್ನೋರು ದಯವಿಟ್ಟು ಚಿಂತೆ ಮಾಡಬೇಡಿ. ಬರೀ 5.5 ಗ್ರಾಮ್ಗೆ ಈ ಮುದ್ದಾದ ನೆಕ್ಲೆಸ್ಸು ಸಿಗ್ತಾ ಇದೆ. ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ನೀವು ಒಂದು ಸಲ ಕರೆ ಮಾಡಿದ್ರೆ 5.5 ಗ್ರಾಮ್ಗೆ ಯಾವ್ಯಾವ ರೀತಿ ಡಿಸೈನ್ಸಲ್ಲಿ ಸಿಗುತ್ತೆ ಮತ್ತು ಎಷ್ಟು ಗ್ರಾಮಲ್ಲಿ ನಿಮಗೆ ಇನ್ನೂ ಕಡಿಮೆ ಬೇಕಾ ಜಾಸ್ತಿ ಬೇಕಾ ಎಲ್ಲನೂ ಸಹ ಡೀಟೇಲ್ಸ್ನ ನೀವು ತಿಳಿಸ್ಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ರತನ್ ಜ್ಯುವೆಲರ್ಸ್ಗೆ ಒಂದು ಸಲ ವಿಸಿಟ್ ಕೊಡಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಇದಂತೂ ತುಂಬಾ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಡಬಲ್ ಲೇಯರಲ್ಲಿ ಬಂದಿದೆ, ಶಂಕು ಟೈಪ್ ಡಿಸೈನ್ಸ್ ಬಂದಿದೆ, ಮಧ್ಯದಲ್ಲಿ ಮೆರೂನ್ ಸ್ಟೋನ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ, ಒಂಥರ ಚೌಕರ್ ಥರನೇ ಕಾಣಿಸ್ತಾ ಇದೆ ಅಂತ ಏನಿಲ್ಲ, ಚೌಕಾರೇ ಇದು. ತುಂಬ ಅಟ್ರಾಕ್ಟಿವ್ ಆಗಿದೆ. ಫಸ್ಟ್ ಲೇಯರ್ ಸೆಕೆಂಡ್ ಲೇಯರಲ್ಲಿ ಜೇಡ ವರ್ಕ್ ಬಂದು ಮಧ್ಯದಲ್ಲಿ ವೈಟು ಸಾರಿ ಮೆರೂನ್ ಪರ್ಲ್ ಯೂಸ್ ಮಾಡಿರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಕಲೆಕ್ಷನ್ ಫ್ರೆಂಡ್ಸ್. ಕೂಡಲೇ ನೀವು ಈ ರೀತಿಯ ನೆಕ್ಲೆಸ್ಸು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ಎಲ್ಲಿ ಮಾಡಿಸ್ಕೊಳ್ಳೋದು ಅಂದರೆ, ಸೊ ನಾನು ಬನ್ನಿ ಎಲ್ಲ ಈಗ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ ನೋಡಿ. ಅಡ್ರೆಸ್ಸು ಪ್ರತಿ ಡೀಟೇಲ್ಸ್ ಇಲ್ಲಿದೆ. ತುಂಬ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ ಅಂತಲೇ ಹೇಳ್ತಾ ಇದ್ದೀನಿ. ಯಾರು ಸೊ ಇಷ್ಟು ದಿನ ವೆಯ್ಟ್ ಮಾಡಿರೋರ್ಗೂ ಒಂದು ಒಳ್ಳೆ ನೆಕ್ಲೆಸ್ ಮಾಡಿಸ್ಕೊಬೇಕು ಅನ್ನೋರು ಈ ಒಂದು ನೆಕ್ಲೆಸ್ನ ನೀವು ಆರಾಮಾಗಿ ಮಾಡಿಸ್ಕೊಬೋದು. To shop online more details please contact ಅಂತ ಹೇಳ್ಬಿಟ್ಟು ನಂಬರ್ ಕೊಟ್ಟಿದ್ದೀನಿ. ವಾಟ್ಸಪ್ ನಂಬರು ಒಂದಲ್ಲ ಎರಡಿದೆ. ಮತ್ತು ವಿಸಿಟ್ ಒಂದು ಸಲ ಮಾಡಿ. ನೀವು ನೋಡಿರ್ಬೋದು, ಶ್ರೀ ವೆಂಕಟೇಶ್ವರಮ್ಮ ಟೆಂಪಲ್ ಅಂತ ಹೇಳ್ಬಿಟ್ಟು ಕಾರ್ಕಳ ಹತ್ರ ಸಿಗ್ತಾ ಇದೆ ಶಾಪು. ತುಂಬ ಚೆನ್ನಾಗಿದೆ. ಒಂದು ಸಲ ವಿಸಿಟ್ ಕೊಟ್ಟು ಮಾಡಿಸ್ಕೊಳ್ಳಿ. ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಡಬಲ್ ಲೇಯರಲ್ಲಿ ಬಂದಿದೆ. ತುಂಬ ಇಷ್ಟಪಡ್ತೀರಾ, ಒಂದು ಸಲ ಮಾಡಿಸ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ ನಾನು. ನಿಮಗೆ ತಿಳಿಸಿರೋದ್ರಾಗೆ ಎನ್ ಜೆ ಜ್ಯುವೆಲರ್ಸ್ ಶಾಪಲ್ಲಿ ಒಳ್ಳೊಳ್ಳೆ ನೆಕ್ಲೆಸ್ ಆಗಿರ್ಬೋದು, ಓಲೆ ಜುಮ್ಕಿ ಆಗಿರ್ಬೋದು, ಮುದ್ದಾದ ಕಲೆಕ್ಷನ್ನ ನೀವು ನೋಡ್ತಾ ಇದ್ದೀರಾ. ಅದರಲ್ಲಿ ಇದು ಒಂದು ಮುತ್ತಿನ ಒಂದು ಅಂದರೆ ಪರ್ಲ್, ವೈಟ್ ಪರ್ಲ್ ಮತ್ತು ಗೋಲ್ಡ್ ಬೀಡ್ಸಲ್ಲಿ ಮಾಡಿರುವಂತಹ ನೆಕ್ಲೆಸ್ಸು ತುಂಬಾ ಚೆನ್ನಾಗಿದೆ. ಒಂಥರ ಮುತ್ತು ಜೋಡಣೆಯಲ್ಲಿ ಮಾಡಿರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಪುಟಾಣಿದೊಂದು ಮೆರೂನ್ ಕಲರ್ದು ಸ್ಟೋನ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ನೀವು ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋಣ ದಯವಿಟ್ಟು ಮರಿಬೇಡಿ. ಹಾಗೆ ಮಾಡಿಸ್ಕೊಳ್ಳಿ. ಬರೀ 5 ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ಈಗ ನಾನು ಮತ್ತೊಂದು ಕಲೆಕ್ಷನ್ ತಂದೆ. ಈ ಒಂದು ನೆಕ್ಲೆಸ್ಸು ಸಹ 5.5 ಗ್ರಾಮಲ್ಲಿ ಸಿಗ್ತಾ ಇರುವಂತಹ ನೆಕ್ಲೆಸ್ಸು. ಹರೀಶ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಬಂದಿದೆ. ಸೊ ನಾನು ನಂಬರ್ ಸಹ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನೀವು ಇದರಲ್ಲಿ ಕಲರ್ ವೈಸು ಟೀಕರ್ ಮಾಡಿಸ್ಕೊಬೋದು. ಇಲ್ಲಿ ಬಂದು ಪಿಂಕ್ ಕಲರು ಬೀಡ್ಸ್ ಹಾಕಿ ಮಾಡಿರುವಂತಹ ಪುಟಾಣಿ ನೆಕ್ಲೆಸ್ಸು. ಮಧ್ಯದಲ್ಲಿ ಪೆಂಡೆಂಟ್ ನೋಡ್ಬೋದು. ಅಟ್ರಾಕ್ಟಿವ್ ಆಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಬರೇ 5.5 ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ಮಾಡಿಸ್ಕೊಳೋ ಇಷ್ಟ ಇದ್ದರೆ ಕೂಡಲೇ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಹರೀಶ್ ಜ್ಯುವೆಲರ್ ಶಾಪ್ ಅಂತ ಹೇಳ್ಬಿಟ್ಟು ಕೇವಲ 5.6 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಚೌಕರು. ನೀವು ಕೇಳ್ಬೋದು, ಸೊ ಬೀಡ್ಸಲ್ಲಿ ವೇರಿಯೇಷನ್ ಇದೆಯಾ? ಸೊ ಇಲ್ಲಿ ಪಿಂಕ್ ಕಲರ್ ಬೀಡ್ಸ ಯೂಸ್ ಮಾಡಿ ಮಾಡಿರುವಂಥದ್ದು. ಹೌದು, green, black, white, all in one beads use ಮಾಡಿ ಚೌಕರ್ ಸಿಗ್ತಾ ಇದೆ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಮತ್ತೊಂದು ಕಲೆಕ್ಷನ್ ನೋಡ್ಕೊಂಬರೋಣ ಫ್ರೆಂಡ್ಸ್. ಇದು ಸಹ ಎನ್ ಜೆ ಜ್ಯುವೆಲರ್ಸ್ ಕಡೆಯಿಂದ ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಒಂದು ಮುದ್ದಾದ ನೆಕ್ಲೆಸ್ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಇದ್ರ ವೆಯ್ಟ್ ಬಂದ್ಬಿಟ್ಟು ಸೊ 9.5 ಗ್ರಾಮ್ಗೆ ಸಿಗ್ತಾ ಇದೆ. ನೋಡೋಕ್ಕೆ ತುಂಬ ಸಿಂಪಲಾಗಿದ್ದರು ಸೊ ಒಂದು ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು ನೆಕ್ಲೆಸ್ಸು. ಪೆಂಡೆಂಟಲ್ಲಿ ಬಂದಿರುವಂತಹ ಈ ಒಂದು ಡಿಸೈನ್ಸು ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿಂಪಲಾಗಿದ್ದರೂ ಔಟ್ಲುಕ್ಕು ತುಂಬ ಮುದ್ದಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. 9.5 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು necklace, NJ jeweller shop.
ಏನಾದರೂ ನೀವು ಮಾಡಿಸ್ಕೊಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದೀನಿ. ಹಾಗೆ ಸೊ ಎಲ್ಲ ಇನ್ನೂ ಡೀಟೇಲ್ಸ್ ಬೇಕು ವಾಟ್ಸಪ್ ನಂಬರ್ ಅನ್ನೋರಿಗೆ, ಸೊ ಹಾಗಾದರೆ ಬನ್ನಿ, ನಾನು ಫುಲ್ ಡೀಟೇಲ್ಸ್ನ ನಾನು ಸ್ಕ್ರೀನ್ ಮೇಲೆ ಈಗ ಮೆನ್ಷನ್ ಮಾಡ್ತೀನಿ. ಸೊ ಯಾರೆಲ್ಲ ವಾಟ್ಸಪ್ ಮಾಡಿ ತೊಗೊಬೇಕು ಅನ್ನೋರು ಒಂದು ಸಲ ನೋಡಿ, NJ jewellers ಅಂತ ಹೇಳ್ಬಿಟ್ಟು, ನಾನು ನಂದಿ ಜ್ಯುವೆಲರ್ಸ್ ಅಂತ ಹೇಳಿ ಕಾಂಟ್ಯಾಕ್ಟ್ ನಂಬರ್ ಸಹ ಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿದೆ. ನಾನು ಹೇಳ್ದಂಗೆ ವಿವೇಕಾನಂದ ನಗರ್ ತುಂಬ ಇಷ್ಟಪಡ್ತೀರಾ ಅಂದ್ಕೊ. ಈ ಒಂದು ನೆಕ್ಲೆಸ್ಸು ನೀವು ನೋಡಿರ್ಬೋದು, ತುಂಬ ಚೆನ್ನಾಗಿದೆ. ಹವಳದಿಂದ ಮಾಡಿರುವಂಥ ನೆಕ್ಲೆಸ್ಸು. ಅಲ್ಲಿ ಎಲ್ಲಿ 5 ಡಾಲರ್ ಟೈಪಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಮ್ಯಾಚಿಂಗ್ ಇಯರಿಂಗ್ಸು ಸಿಗ್ತಾ ಇದೆ. ಇದು 1 ಗ್ರಾಮ್ ಗೋಲ್ಡಲ್ಲಿ ಮೂಡಿ ಬಂದಿರುವಂತಹ ನೆಕ್ಲೆಸ್ಸು ಮತ್ತು ಹವಳದಿಂದ ಮಾಡಿರುವ ನೆಕ್ಲೆಸ್ಸು ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಈ ರೀತಿಯ ನೆಕ್ಲೆಸ್ ನೀವು ತೊಗೊಬೇಕು ಅಂದರೆ 1 ಗ್ರಾಮ್ ಗೋಲ್ಡಲ್ಲಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಯಾವುದೇ ರೀತಿಯ ಬಣ್ಣ ಹೋಗಲ್ಲ, ತುಂಬ ಚೆನ್ನಾಗಿದೆ, ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಮ್ಯಾಚಿಂಗ್ ಇಯರಿಂಗ್ಸು ಸಹ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ. ಹವಳದಲ್ಲಿ ಮಾಡಿರುವ ನೆಕ್ಲೆಸ್ಸು. ನೀವು ಈ ರೀತಿಯ ಒಂದು ನೆಕ್ಲೆಸ್ನ ಮನೇಲೇ ಮಾಡ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟು ಎಲ್ಲರಿಗೂ ಗೊತ್ತಿದೆ, ಹವಳ ಮತ್ತು ಅದ್ರ ಪಕ್ಕದಲ್ಲಿ ಹಾಕಿರೋದು ಗುಂಡುಮಣಿ ಎಲ್ಲನೂ ಸಹ ಸಿಗುತ್ತೆ. ಸ್ಟೋರ್ಗೆ ಹೋದರೆ ನೀವು ಮನೇಲೂ ಸಹ ಮಾಡ್ಕೊಬೋದು. ಮತ್ತು ಗ್ಯಾರಂಟಿ ಸಹ ಕೊಡ್ತಾ ಇದ್ದಾರೆ, ಯಾವುದೇ ರೀತಿಯ ಬಣ್ಣ ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. 100% pure quality. So ನಾವು ಹೆಂಗೆ ಯೂಸ್ ಮಾಡ್ತೀವೋ ಆ ಥರ ಕ್ವಾಲಿಟೀಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ವಾಟ್ಸಪ್ ನಂಬರ್ಗೆ ಒಂದು ಸಲ ಕರೆ ಮಾಡಿ ಈ ರೀತಿಯ ಒಂದು ಪುಟಾಣಿ ನೆಕ್ಲೆಸ್ನ ಮಾಡಿಸ್ಕೊಳ್ಳಿ. ಸೊ 5 ಡಾಲರ್ಸ್ ಟೈಪಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ರೀತಿಯ ಒಂದು ಹವಳದ ನೆಕ್ಲೆಸ್ ಇಷ್ಟಪಡ್ತೀರಾ, ಒಂದು ಸಲ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾರ ಹತ್ರ ಇಲ್ಲ ಅನ್ನೋರು ದಯವಿಟ್ಟು ಮಾಡಿಸ್ಕೊಳ್ಳಿ. ಹವಳ ಅಂದರೆ ಸೊ ನೀವು ನೋಡಿರ್ಬೋದು, ಆಲ್ಮೋಸ್ಟ್ ಈ ರೀತಿಯ ಒಂದು ರೆಡ್ ಹವಳ ಯೂಸ್ ಮಾಡೋದ್ರಿಂದ ವಾಸ್ತುದೋಷದಲ್ಲಿ ಒಂದು ನಿವಾರಣೆಯೂ ಸಹ ಕಾಣಿಸ್ತಾ ಇದ್ದಾರೆ ಎಷ್ಟೋ ಜನ. ಹವಳವನ್ನು ಸೊ ರಿಂಗಿಗೆ ಹಾಕ್ಸ್ಕೊಂಡು ಸೊ ಒಂದು ಮುಂದುವರಿಕೆ ಕಾಣೋದ್ರಲ್ಲಿ ತುಂಬ ಜನ ಜಾಸ್ತಿ ಆಗಿದ್ದಾರೆ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಹವಳನು ನೆಕ್ಲೆಸ್ಗೆ ಹಾಕ್ಕೊಂಡು ತುಂಬ ಜನ, ಎಷ್ಟೋ ಜನ ಒಂದು ಪಾಸಿಟಿವ್ ಎನರ್ಜಿನ ಪಾಸ್ ಮಾಡ್ತಾ ಇರ್ಬೋದು ಅಂತಲೇ ಹೇಳೋ ರೀತಿಲಿ ಹೇಳ್ತಾ ಇರೋದು. ತುಂಬ ಇಷ್ಟಪಡ್ತೀರಾ. ಸೊ ಇಷ್ಟ ಆದರೆ ಒಂದು ಸಲ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಹಾಗಾದರೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ ಫ್ರೆಂಡ್ಸ್. ಇದಂತೂ ತುಂಬಾ ಚೆನ್ನಾಗಿದೆ ನೆಕ್ಲೆಸ್ಸ. ಸೊ ಲಾಂಗ್ ಚೈನ ಅನ್ನೋದು ತುಂಬ ಒಂದು ಕನ್ಫ್ಯೂಸಲ್ಲಿದೆ. ನೀವು ನೆಕ್ಲೆಸ್ ಆಗು ಯೂಸ್ ಮಾಡ್ಬೋದು, ಲಾಂಗ್ ಚೈನ್ ಆಗು ಯೂಸ್ ಮಾಡ್ಬೋದು. ನಂದಿ ಜ್ಯುವೆಲರ್ಸ್ ಅಂದರೆ NJ jewellers shop ಅವ್ರ ಕಡೆಯಿಂದ ತುಂಬ ಮುದ್ದಾಗಿರುವ ಸರ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಈ ಒಂದು ಗ್ರೀನ್ ಕಲರ್ ಕಾಂಬಿನೇಷನ್ ಮೂಡಿ ಬಂದಿರುವಂಥ ಈ ಒಂದು ನೆಕ್ಲೆಸ್ಸಲ್ಲಿ ಸೊ ಎಲ್ಲರೂ ಪೆಂಡೆಂಟ್ ಸೈಡಲ್ಲಿ ಬಂದಿರೋದು, ಲಾಸ್ಟ್ ಎಂಡಲ್ಲಿ ಬಂದರೆ ಇದು ಒಂಥರ ಪೆಂಡೆಂಟ್ ಟೈಪಲ್ಲಿ ಲಾಕರ್ ಟೈಪಲ್ಲಿ ಬಂದಿದೆ. ಆ ಕಡೆ ಮತ್ತು ಈ ಕಡೆ ಎರಡು ಕಡೆ ಎಡ್ಜಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಒಂಥರ ಕಾಂಬಿನೇಷನ್ ನೋಡಿದ್ರೆ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.
ಫ್ರೆಂಡ್ಸ್, ಇದರಲ್ಲಿ ಏನು ವೇರಿಯೇಷನ್ ಅಂದರೆ ಹಿಂದೆಗಡೆ not designs ಬಂದಿದೆ, ಅದಂತೂ ತುಂಬ ಚೆನ್ನಾಗಿದೆ ಅಂದ್ಕೊತೀನಿ. ಸೊ ಮಣಿ ಡಿಸೈನ್ಸಲ್ಲಿ ವೇರಿಯೇಷನ್ ಸಹ ಇದೆ. ಸೊ ಪರ್ಲಲ್ಲಿ ನೀವು ವೈಟ್ ಕಲರ್ ಆದರೂ ಯೂಸ್ ಮಾಡ್ಕೊಬೋದು, red, so black, all in one ಕಲರ್ಸ್ನ use ಮಾಡಿಕೊಂಡು ಮಾಡ್ಕೊಬೋದು ಈ ಒಂದು ನೆಕ್ಲೆಸ್ಸು. ಲಾಂಗ್ ಚೈನು ಸಹ ಅದೇ ರೀತಿಯ ಡಿಸೈನ್ಸಲ್ಲೂ ಸಿಗುತ್ತೆ. ಏನಿಲ್ಲ ಅಂದರೆ ಸೊ 5.5 ಗ್ರಾಮಲ್ಲಿ ಸೊ ಈ ಒಂದು ನೆಕ್ಲೆಸ್ಸು ಅಥವಾ ಲಾಂಗ್ ಚೈನು ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ಮಾಡಿಸ್ಕೊಳ್ತೀವಿ ಅನ್ನೋರು ರೆಡ್ ಕಲರ್ ಐಕಾನ್ ಬಟನಲ್ಲಿ ಕಾಣಿಸ್ತಾ ಇದೆ ವಾಟ್ಸಪ್ ನಂಬರು. ಒಂದು ಸಲ ವಾಟ್ಸಪ್ ನಂಬರ್ಗೆ ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ್ನ ನಿಮಗೆ ತಿಳಿಸ್ತೀನಿ. ಹಾಗೆ ಯಾರಿಗೆ ಇಷ್ಟ ಆಯಿತು ಈ ಒಂದು ನೆಕ್ಲೆಸ್ಸು, ಇಷ್ಟ ಆದರೆ ಕೂಡಲೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಸೊ ನಾನು ಹಾಕಿರುವಂತಹ ವಿಡಿಯೋಗಳಲ್ಲಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ಸ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.